Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಸಿದ್ದರಹಳ್ಳಿ ಗವಿಮಠ, ಚಿತ್ರದುರ್ಗದ ಮುರುಘರಾಜೇಂದ್ರ ಬೃಹನ್ ಮಠದ ಶಾಖಾ ಮಠ. ಹಾಗಾಗಿ ಶೂನ್ಯಪೀಠದ ಈ ಮಠದಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ಅಮಾವಾಸ್ಯೆ ಪೂಜೆ ವಿಶೇಷಗಳು ಇಲ್ಲಿ ನಡಿ ನೆರವೇರಿತು. ಈ ಸಂದರ್ಭದಲ್ಲಿ ಅನೇಕ ಭಕ್ತರು ಭಾಗವಹಿಸಿದ್ದರು. ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ಹಾಗೂ ಬೆಂಗಳೂರು ಬ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ರಾಜ್ಯ ಜಿಲ್ಲಾ ಅಧ್ಯಕ್ಷರಾದಂತಹ ಬಸವಪ್ರಿಯ ನಾಗರಾಜರವರು ಇಲ್ಲಿನ ಬಸವ ಭಕ್ತರ ನಡುವೆ ಅರವತ್ತೈದನೇ ಮಹಾಮನೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಸವ ಸಂದೇಶ, ಶರಣ ಸಂಸ್ಕೃತಿ ಸಂದೇಶ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ಇಲ್ಲಿ ನೆರವೇರಿತು ಮತ್ತು ಇಲ್ಲಿ ಬಂದಿದ್ದಂಥ ಹಾಜರಿದ್ದಂಥ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಸಹ ನೆರವೇರಿತು.
ಪ್ರಥಮ ಪೂಜಿತ ನಿನಗೆ ಎಲ್ಲ ಕಾರ್ಯ ಕಾರ್ಯಗಳು ನಿನ್ನ ಪೂಜೆ ಪ್ರಥಮವಾಗಿ ನಡೀಲಿ, ನಿನ್ನಿಂದಲೇ ಎಲ್ಲ ಪ್ರಾರಂಭ ಆಗುತ್ತೆ.
ಅಂದ್ರೆ ಪೂಜೆ.
ಏನು ಪರಶಿವ ಪಾರ್ವತಿ ಮಗ ಅಲ್ವಾ?
ಹೌದು ಹೌದು
ಯಾಕೆ ಆ ವಿಘ್ನೇಶ್ವರನಿಗೆ ಪ್ರಥಮ ಪೂಜೆ ಅಂತ ಪುರಾಣದಲ್ಲಿ ನೀವೆಲ್ಲ ಕೇಳಿದಿರಿ. ಅವನಿಗೆ ಸೊಂಡ್ಲು ಮುರಿದೋಗುತ್ತೆ, ವಿಘ್ನ ಆಗುತ್ತೆ. ಸಹಜವಾಗಿ ವಿಘ್ನ ಆದಂಥ ಮೂರ್ತಿಗಳನ್ನ ನಾವು ಪೂಜೆ ಮಾಡಲ್ಲ ಅಲ್ವಾ?
ಹೌದು
ನಮ್ಮ ಲಿಂಗು ಭಿನ್ನ ಆಯಿತು ಅಂತ ವಿಘ್ನ ಅಂದ್ರೆ ಭಿನ್ನ ಆಯಿತು ಅಂತ ಹೇಳಿ ಭಿನ್ನ ಆದ್ಮೇಲೆ ಪೂಜೆ ಮಾಡಲ್ಲ. ಭಿನ್ನ ಆಗಿದ್ದ ದೇವ್ರನ್ನ ಪೂಜೆ ಮಾಡಬಾರ್ದು. ನಿಮ್ಮ ಮನೆಗೆ ಫೋಟೋನೋ ಮತ್ತೊಂದು ಏನೋ ಭಿನ್ನ ಆಗಿದ್ದು ಏನು ಮಾಡ್ತೀರಿ ನೀವು?
ಇಲ್ಲ, ಸೋಮ್ ಇಲ್ಲ, ಸೋಮನಾಥಪುರದಲ್ಲೇ ಪೂಜೆ ಇಲ್ಲ, ಸೋಮನಾಥಪುರದಲ್ಲೇ ಪೂಜೆ ಇಲ್ಲ.
ಹಾಂ, ಸೊ ಯಾಕೆ ಅಂದ್ರೆ ಭಿನ್ನವಾಗಿದೆ ಅಂತ. ಇದು ವಿಘ್ನೇಶ್ವರನ ಪ್ರಾರ್ಥನೆ ಮಾಡ್ಕೊಂಡು ಪರಶಿವನ ಹತ್ರ, ನನಗೆ ಹಿಂಗೆ ಭಿನ್ನ ಆಗ್ಬಿಟ್ಟಿದೆ, ಬರೇ ದೇ ಗೌರಿ ಗಣೇಶ ಕೂಡ್ಸೋಕ್ಕಿಂತ ಏನಾದ್ರು ಆಧ್ಯಾತ್ಮಿಕ ಪ್ರವಚನ ಮಾಡಿಸ್ಬೇಕು, ನಮ್ಮವ್ರಿಗೆಲ್ಲ ಮಾತಾಡಿ ನಾವು ಯಾರಾದ್ರು ಬಂದು ಗಾಡಿ ಬಿಡಿ ಏನಣ್ಣ ಇಲ್ಲಿ ಗದ್ದೆ ಹತ್ರ ಗದ್ದಿಗೆ ಹತ್ರ ಇದ್ದಾಗ ಎಲ್ಲ ಕಡೆ ಹೋಗ್ಬೇಕು, ಪೂಜೆಗೆ ಅಷ್ಟೇ ಬಂದು ಸಾರ್ವಜನಿಕ ನಮಸ್ಕಾರ ಮಾಡ್ಬೇಕು. ಇಲ್ಲೇ ಒಂದು ಮಾಡಿ ಪೂಜೆಗೆ
ನೀವು ನಮ್ಗೊಂದ್ಸರಿ ಹೇಳಿದ್ರಣ್ಣ, ಭಾಷಣ ಮಾಡಿ ಪೂಜೆ ಈ ಬಗ್ಗೆ ಎಲ್ಲರಿಗೂ ಅಮಾವಾಸ್ಯೆ
ಮಾಡ್ಕೊಂಡು ಹೋಗ್ಬಿಡ್ತಾರೆ, ತಿಳುವಳಿಕೆ ಕೊಡಿ ಅಂತ.
ಮಾಡ್ತಾರೆ, ನಂಗೆ ಭಾಷಣ ಮಾಡ್ತಾರೆ, ಅದಕ್ಕೆ ಅವ್ರು ಹೋಗೋಣ, ಅವ್ರು ಬಂದಿರು, ಇವ್ರು ಬಂದಿರು, ಇವ್ರು ಬಂದಿರು, ಅವ್ರು ಧರ್ಮದ ಬಗ್ಗೆ ಯಾವ್ದೋ ನಾಲ್ಕು ಜನಕ್ಕೆ ಒಳ್ಳೆ ಹಿತ ನುಡಿ ಕೊಡಿ ಅಂತ ದಯವಿಟ್ಟು ಅವ್ರು ಮಾಡಿ ಪೂಜೆ ನೀವು
ಮಾತಾಡಿ.
ಫೋಟೋ ಫೋಟೋ ಇಲ್ಲ ಮಾಡಿದೆ.
ಅದನ್ನೆಲ್ಲ ಇವರು
ಚೆನ್ನಾಗಿದೆ. ಏನು ಭಗವಂತ ಒಳ್ಳೇದು ಮಾಡ್ದ.
ಅವತ್ತು ಬಂದಿದ್ನಲ್ಲ ರಾಜು ಇದ್ದ, ಅಕ್ಕಿ ಕೊಡಕ್ಕೆ ಬಂದಿದ್ನಲ್ಲಣ್ಣ.
ಹಾಂ.
ಭಗವಂತನ ಗುರು ಇದು.
ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಧರ್ಮ ಕೇಂದ್ರ ವತಿಯಿಂದ ಒಂದು ಅರವತ್ತೈದನೇ ಮಹಾಮಳೆ ಕಾರ್ಯಕ್ರಮವನ್ನು ನರಸೀಪುರ ತಾಲೂಕು ಪಾರಮತಿ ಗವಿಮಠದ ಸಿದ್ದರಹಳ್ಳಿ. ಈ ಈ ಮಠ ಅಂದರೆ ಒಂದು ಭಾಳ ಒಂದು ಇತಿಹಾಸ ಆಗಿದೆ. ಹನ್ನೆರಡು ಶತಮಾನದಲ್ಲಿ ಕ್ರಾಂತಿಯಾದ ಈ ಮಠಕ್ಕೆಲ್ಲ ಶಿವರು ಬಂದು ಒಳ್ಳೆ ತಪಸ್ಸು ಮಾಡಿ ಅನುಷ್ಠಾನ ಮಾಡಿದ್ದಾರೆ ಅಂತ ಈ ಪಾರಮತಿ ದೊಡ್ಡ ನಮ್ಮ ಕರ್ನಾಟಕ ಇದು ಎರಡನೇ ಮಠ ಅಂತ ಹೇಳ್ಬೋದು. ಮೂರನೇ ಮಠ ಮತ್ತು ಮಂಡ್ಯದ ಮಠ, ಒಂದನೇ ಮಠ ಶೂನ್ಯಪೀಠ ಮುರುಘಾ ಮಠ. ಇದರಲ್ಲಿ ಈ ಮಠ ಅಂದರೆ ಬಹಳ ಒಂದು ಪರಿಶುದ್ಧವಾಗಿ ಇಲ್ಲಿಗೆ ಮಹಾಭಕ್ತರು ಬರ್ತಾರೆ. ಪ್ರತಿ ತಿಂಗಳು ಅಮಾವಾಸ್ಯೆ ಪೂಜೆ ಮಾಡಿ ಒಂದು ವಚನ ವಚ ವಚನಾಭಿಷೇಕವಾಗಿ ಒಂದು ಗದ್ಗೆ ಮೂರ್ತಿಯ ಗದ್ಗೆ ಪೂಜೆ ಮಾಡ್ತಾರೆ. ನಮ್ಮ ಸಮಾಜದಲ್ಲಿ ಇದು ಒಂದು ನಮ್ಮ ನರಸೀಪುರ ನಗರ ಮೈಸೂರು ಜಿಲ್ಲೆಗೆ ಇದು ಒಂದನೇ ಮಠ ಆಗಿದ್ದರಿಂದ ಇದು ಪಾರಮತಿ ಗವಿಮಠ. ಇಲ್ಲಿ ಸುಮಾರು ತಪಸ್ಸು ಮಾಡಿ ಒಂದು ಒಬ್ಬರು ಶಿವಸ್ವಾಮಿಗಳು ಮಹಾರಾಷ್ಟ್ರ ಲಿಂಗಾಯತ ಆಗಿದ್ದಾರೆ, ಇನ್ನೊಬ್ಬರು ಅನ್ಯಾಯ ಬಂದು ಇಲ್ಲಿಂದ ಬಯಲಾಗಿ ನಿರಾಕಾರ ಆಗಿದ್ದಾರೆ. ಆದರೆ ಇಲ್ಲಿ ಎರಡು ಸ್ವಾಮಿ ಲಿಂಗೈಕ್ಯ ಆಗಿದ್ದಾರೆ. ಒಬ್ಬರು ಶ್ರೇಷ್ಠ ಸ್ವಾಮಿಗಳು, ಇನ್ನು ಸದಾಶಿವ ಸ್ವಾಮಿಗಳು. ಈ ಮಠ ಅಂದರೆ ಕಲ್ ಕಲ್ಮಠ. ಈ ಮಠ ಆ ರೀತಿಯ ಒಂದು ಯೋ ಈ ಮಠ ಕಟ್ಟಿ ಏಳು ವರ್ಷವಾಗಿದೆ, ಏಳ್ನೂರು ವರ್ಷ ವರ್ಷಗಳು. ಆದರೆ ನಮ್ಮ ಧರ್ಮಗಳು ಈ ಇತ್ತೀಚೆಗೆ ಮರ್ತಿದ್ದಾರೆ. ನಮ್ಮ ಧರ್ಮ ಅಂದರೆ ಒಂದು ಲಿಂಗ ಧರ್ಮ, ದೊಡ್ಡ ಧರ್ಮ. ಈ ಮಠದಲ್ಲಿ ಜಾತಿ ಭೇದ ಎಲ್ಲರೂ ಸಹ ಒಂದು ಒಂದು ಪ್ರಸಾದ ಇಡ್ತಾರೆ ಪ್ರತಿ ತಿಂಗಳಿಗೊಮ್ಮೆ. ಆದರೆ ನಮ್ಮ ಸಮಾಜ ಇವತ್ತು ಇತ್ತೀಚೆಗೆ ಭಾಳ ಕೆಳಗೆ ಬರ್ತಾರೆ. ಎಲ್ಲರೂ ಸಹ ಈ ನಮ್ಮ ಲಿಂಗ ಸಮಾಜದವರು ಮಕ್ಕಳಿಗೆಲ್ಲ ಒಂದು ಸಂಸಾರ ಕೊಟ್ಟು ವಿಭೂತಿ ಹಾಕಿ ಲಿಂಗ ಪೂಜೆ ಮಾಡಿ ಅದು ನಮ್ಮ ಧರ್ಮ ಸಂಸ್ಕಾರ ಇದೆ. ಒಂದು ಕಡೆ ಹೇಳ್ತಾರೆ ಯಾರೋ ಬಸವಣ್ಣವರು, ಎನ್ನ ಗತಿ ಎನ್ನ ಮತಿ ನೀನೇ ಕಂಡೆಯ, ಎನ್ನ ಗುರು ಪರಮ ನೀನೇ ಕಂಡಿ, ಎನ್ನ ಅಂತ ಜ್ಯೋತಿ ನೀನೇ ಕೂಡಲ ಸಂಗಮ ದೇವ.
ಅಂತ ಅಂತ ನಮ್ಮಲ್ಲಿ ಜ್ಯೋತಿ, ನಮ್ಮ ನನ್ನೊಳಗೆ ದೇವರಿದ್ದ ನಿಮ್ಮಲ್ಲಿ ಇದ್ದಿದ್ದಾರೆ, ಎಲ್ಲೂ ಹುಡ್ಕಂಗಿಲ್ಲ. ಶಿವನೇ ಗುರು. ಈ ಮಠ ಈ ಮಠ ಅಂದರೆ ಯಾರೇ ಬಂದು ಇಲ್ಲಿ ಬಂದರೆ ಅವರಿಗೆ ಪರಿವರ್ತನೆ ಜ್ಞಾನೋದಯ ಆಗ್ತದೆ ನೋಡಿ. ಈ ಮೇಲೆ ಒಂದು ದೊಡ್ಡ ಗವಿ ಇದೆ. ಆ ಗವಿಯಲ್ಲಿ ದೊಡ್ಡ ಆ ಕಾಲದಲ್ಲೇ ಬಂದು ಅಲ್ಲಿ ನೆಲೆ ಆ ಮೂರು ಗದ್ಗೆ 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 ಮೂರ್ತಿ ಮಠ ಇದೆ. ಎಲ್ಲ ಕಲ್ ಕಲ್ಲು ಕಂಬ, ಸುತ್ತ ಹಸಿರು ಕ್ರಾಂತಿ ಬಂಡೆ ತುಂಬ ತುಂಬಿಕೊಂಡಿದೆ. ಈ ಮಠದಲ್ಲಿ ಈಗ ಹೊಸ್ದಾಗಿ ಬಂದ ಮಲ್ಲಿಕಾರ್ಜುನ ಸ್ವಾಮಿಗಳು ಈ ಮಠವನ್ನು ಭಾಳ ಅಭಿವೃದ್ಧಿ ಮಾಡಿ ಭಕ್ತರಿಗೆಲ್ಲ ಪ್ರಸಾದ ನೀಡ್ತಾರೆ. ಅದರಿಂದ ಈ ತಿಂಗಳಿಗೊಮ್ಮೆ ಬನ್ನಿ, ಇಲ್ಲಿ ಧ್ಯಾನ ಮಾಡಿ, ಎಲ್ಲರೂ ಬಸವಣ್ಣ ವಚನ ತಿಳಿದುಕೊಳ್ಳಿ, ಧರ್ಮ ಮರಿಬೇಡಿ. ಈ ಮಠ ಅಂದರೆ ದೊಡ್ಡ ಪವಿತ್ರವಾದ ಮಠ ಇದು. ಶೂನ್ಯಪೀಠದ ಮುರುಘಾ ಶೇಖ ಮಠ ಇದು. ಚಿತ್ರದುರ್ಗ ಮಠ ಶೇಖ ಮಠ, ಪಾರಮಠ ಗವಿ ಮಠ ಅಂತೇಳಿ. ಈ ಗವಿಮಠಕ್ಕೆ ಭಾಳ ಭಕ್ತಿದ್ದಾರೆ. ಸುಮಾರಾಗಿ ಭಾಳ ಹಳ್ಳಿಯಿಂದ ತಾಲೂಕು ಎಲ್ಲ ಎಲ್ಲ ಕ ಇಡೀ ಕರ್ನಾಟಕ ಎಲ್ಲ ಈ ಈ ಮಠಕ್ಕೆ ಬರ್ತಾರೆ. ಅಂಥ ಮಠ, ಇಂಥ ಮಠವು ಭಾಳ ಪವಿತ್ರವಾಗಿದೆ. ಆದರೆ ಇಲ್ಲಿ ಭಕ್ತರು ಆಗ ಶಿವಶರಣರು ತಪಸ್ಥಳ. ಈ ಮಠಕ್ಕೆ ಭಾಳ ದೊಡ್ಡ ಆಸ್ತಿ ಇದೆ. ಆಸ್ತಿಯಿಂದ ಈಗ ಎಲ್ಲ ಮಠ ಭಕ್ತರು ನೋಡಿಕೊಂಡು ಪ್ರತಿ ಕಾ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಆದ್ದರಿಂದ ಇವತ್ತು ನಿಮ್ಮ ಹೆಸರು ದೇವಪ್ಪನವರು,
ಬಸವರಾಜ್.
ನಾಗರಾಜು, ವಾಲಿ ವಾಲಿಸ್ವಾಮಿ ಹಾಗೂ ಮಲ್ಲಿಕಾ ಸ್ವಾಮಿಯವರು ಈ ಮಠ ಅಧ್ಯಕ್ಷ ವಹಿಸಿಕೊಂಡು ಕಾರ್ಯಕ್ರಮ ನಡೆಸ್ಕೊಂಡು ಎಲ್ರಿಗೂ ನಮಗೆ ಶರಣಾರ್ಥಿ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.